Hello hi friend, Vani ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ಇವತ್ತೊಂದು ಸೋಮವಾರದ್ದು ಲಾಗ್ ಮಾಡ್ತಾಯಿದ್ದೀನಿ ನೋಡಿ. ಅದರಲ್ಲೊಂದು ಸ್ಪೆಷಲ್ ಅಡುಗೆ ಮಾಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಎಲ್ಲ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಎಲ್ಲ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮೇನ್ ಅಂದರೆ ಇವತ್ತೊಂದು ಏನು ಸ್ಪೆಷಲಪ್ಪ ಅಂದರೆ ಉತ್ತರ ಕರ್ನಾಟಕದೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಭಾಳ ಚಲೋ ಅದ ರೀ. ಅದಕ್ಕೆ ನಿಮ್ಗೆ ತೋರಿಸೋಣ ಅಂತ ಮೇನ್ ಇದು ಲಾಗ್ ಮಾಡ್ತಾಯಿರೋದು ನೋಡಿರಿ. ಇದೆಲ್ಲ ಹಿಂಗೆ ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ ನಾನು. ಸೋಮವಾರ ಎಲ್ಲ ಮಾಡಿ ಮುಗಿಸ್ಕೊಂಡು ನೋಡಿ ಇವತ್ತೇನು ಮಾಡ್ತಾಯಿದ್ದೀನಿ ಅಂದರೆ ಜುಣುಕ ಅಂತ ಮಾಡ್ತಿದ್ದೀನಿ. ಇದು ಕಡಲೆ ಹಿಟ್ಟಿನ ಜುಣುಕ. ಇದು ನೋಡಿ, ಈಗ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ನಾನು ಮೊದಲು ಒಂದು ಒಗ್ಗರಣೆ ಮಾಡಿಟ್ಕೊಂಡಿದ್ದೆ. ಅದು ಒಗ್ಗರಣೆ ಮಾಡೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಮರೆತುಬಿಟ್ಟೆ ನಾನು. ಎಲ್ಲ ಸಾಸಿವೆ, ಇದಕ್ಕೇನಿಲ್ಲ, ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಜೀರಿಗೆ ಅರಿಶಿನ ಪುಡಿ ಹಾಕಿದ್ದೀನಿ ಅಷ್ಟೇ ಒಗ್ಗರಣೆಗೆ. ಅಷ್ಟು ಮಾಡಿ ಇದಕ್ಕೆ ನಾವು ಸಣ್ಣಗೆ ಹೆಚ್ಚಿ ಒಂದು ಉಳ್ಳಾಗಡ್ಡಿಯನ್ನು ಹೆಚ್ಚಿಟ್ಕೊಂಡಿದ್ದೆ ರೀ ನಾನು. ಸೊ ಒಂದು ಉಳ್ಳಾಗಡ್ಡಿ ಹಾಕಿದ್ದೀನಿ ನೋಡಿರಿ ಅದಕ್ಕೆ ಸಣ್ಣಗೆ ಹೆಚ್ಚಿ. ಇದು ಭಾರಿ ರುಚಿ ಇರ್ತದೆ ರೀ ಇದು. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ಅಂತೂ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇದು. ಈ ಚಳಿಗಾಲಕ್ಕಂತೂ ಇದನ್ನು ಬಿಸಿ ಬಿಸಿ ಮಾಡ್ಕೊಂಡು ಅನ್ನದ ಜೊತೆ ಉಂಡ್ರೆ ಭಾರಿ ಟೇಸ್ಟ್ ರೀ ಇದು ಜುಣುಕ ಅಂತಂದ್ರೆ ನೋಡಿರಿ. ನೋಡಿರಿ, ಇದಕ್ಕೊಂದು ನಾನು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ರೀ. ಒಂದು ಸಣ್ಣದು ಒಟ್ಟು ಒಂದು ದೊಡ್ಡ ಉಳ್ಳಾಗಡ್ಡಿ ತೊಗೊಂಡು ಒಂದು ಉಳ್ಳಾಗಡ್ಡಿ ಹಾಕೀನಿ. ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಹಾಕೀನಿ. ನಾ ಒಂದು ಅರ್ಧ ಸ್ವಲ್ಪ ಬದ್ನೆಕಾಯಿನೂ ಹಾಕೀನಿ ರೀ. ಸ್ವಲ್ಪ ಏನೋ ಒಂಥರ ಟೇಸ್ಟ್ ಬರ್ತದೆ ಬಾಯೊಳಗೆ ತಿನ್ನೋ ಮುಂದೆ ಅಂತೇಳಿ ಸ್ವಲ್ಪ ಬದ್ನೆಕಾಯಿನೂ ಹಾಕ್ಕೊಂಡೀನಿ ರೀ ನಾನು. ಅದು ಬೇಕಂದ್ರೆ ನೀವು ಹಾಕ್ಕೊಳ್ರಿ, ಅದನ್ನು ಹಾಕ್ಕೊಳ್ಳೇಬೇಕಂತ ಏನಿಲ್ಲ ರೀ ಅದು. ನಾನು ಅದನ್ನು ಬದ್ನೆಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಟೊಮೆಟೊ ಕಾಯಿ, ಇದಕ್ಕೆ ಆದಷ್ಟು ಹಣ್ಣಕ್ಕಿಂತ ಟೊಮೆಟೊ ಕಾಯಿ ಹಾಕ್ಬೇಕು ರೀ. ಅಂದ್ರೆ ಈ ಕಡೆ ಹಣ್ಣು ಆಗಿರಂಗಿಲ್ಲ, ಈ ಕಡೆ ಕಾಯಿನೂ ಆಗಿರಂಗಿಲ್ಲ. ಹತ್ತ ಹಾಕಿದ್ರೆ ಹುಳಿ ಹುಳಿಯಾಗಿ ಭಾರಿ ಟೇಸ್ಟ್ ಆಗ್ತದೆ ರೀ ಜುಣ್ಕ. ಅದಕ್ಕೆ ನಾ ಅದನ್ನು ಹಾಕ್ತೀನಿ ರೀ. ಇಷ್ಟೆಲ್ಲ ಹಾಕಿ ನಾವು ಇದನ್ನು ಸ್ವಲ್ಪ ಎಲ್ಲ ಬೇಯಬೇಕು ರೀ. ಅವೆಲ್ಲ ಎಣ್ಣೆ ಒಳಗೆ ಇವು ಇಷ್ಟು ಹೋಳೆಲ್ಲ ಸ್ವಲ್ಪ ಬೇಯ್ಕೋಬೇಕು ನೋಡಿರಿ. ಎಲ್ಲ ಹೋಳೆಲ್ಲ ಇದನ್ನು ಬೆಂದಾದಮೇಲೆ ಅದಕ್ಕೆ ನಾವು ಏನು ಮಾಡಬೇಕೀಗ, ನಾವು ಇದಕ್ಕೆ ನಾನು ಒಂದು ಅಂದರೆ ನಾನು 3ರಿಂದ 4 ಜನದ್ದು ಮಾಡ್ಕೊತಾ ಇದ್ದೀನಿ ರೀ. ಈಗ ನೋಡಿರಿ, ಕರಿಬೇವು ಒಂದು ಹಾಕ್ಕೊಂಡಿನಿ ಈಗ. ಅದಕ್ಕೆ ನಾನು 3ರಿಂದ 4 ಜನಕ್ಕೆ ಮಾಡ್ಕೊತಾ ಇದ್ದೀನಿ. ಹೀಗಾಗಿ ಇಷ್ಟು ಮಾಡ್ತಿದ್ದೀನಿ. ನೀವು ಎಷ್ಟು ಜನ ಇದ್ದಾರ ನೋಡಿಕೊಂಡು ಅಷ್ಟು ಮಾಡ್ಬೋದು. ಭಾರಿ ಟೇಸ್ಟ್ ಆಗ್ತದೆ ರೀ ಇದು. ಚಳಿಗಾಲಕ್ಕಂತೂ ಫೇಮಸ್ ರೀ. ಆಮೇಲೆ ಇನ್ನೊಂದು ಏನಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದು ಜುಣಕ ಅಂದ್ರೆ ಭಾಳ ಫೇಮಸ್ ರೀ ಇದು. ಇದು ನಾವು ರೊಟ್ಟಿ ಜೊತೆ ಭಾಳ ತಿಂತೀವಿ ರೀ. ಮೇನ್ ಚಪಾತಿಗಿಂತ ರೊಟ್ಟಿ ಜೊತೆ ಭಾಳ ಎಲ್ಲದಕ್ಕೂ ಟೇಸ್ಟ್ ಅನಿಸ್ತದೆ ರೀ. ಅನ್ನಕ್ಕೂ ಟೇಸ್ಟ್ ಅನ್ನಿಸ್ತದೆ. ಆಮೇಲೆ ನೋಡಿರಿ, ಈಗ ಒಂದು ತಮ್ಗೆ ನಾನು ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ ರೀ. ಅಂದ್ರೆ ಇದು ಹೆಂಗೆ ಭಾಳ ಗಟ್ಟಿನೂ ಆಗಬಾರ್ದು, ಭಾಳ ನೀರು ಆಗಬಾರ್ದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಇದನ್ನು ಮಾಡಿ ನಾವು ಆರ್ಲಿಕ್ಕೆ ಇಟ್ಟಂಗೂ ಅದೇನಾಗುತ್ತೆ ಗಟ್ಟಿ ಹಾಕ್ಕೊಂತನೇ ಬರ್ತದೆ ರೀ. ಇದು ಭಾಳ ರುಚಿ ಅನ್ನಿಸ್ತದೆ ನೋಡಿರಿ. ಈಗ ಇದನ್ನು ನಾನು ನೀರು ಹಾಕಿ ಸ್ವಲ್ಪ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಹಾಕ್ತೀನಿ. ಹಾಕಿ ಇದನ್ನು ಒಂದು 5 ನಿಮಿಷ ಕುದಿಬೇಕು ರೀ. ಈ ನೀರು ಏನದಲ್ಲ ಎಸರು ಬರ್ಬೇಕಂದ್ರೆ ಕುದಿಲಿಕ್ಕೆ ಚಾಲೂ ಆಗ್ಬೇಕು. ಈ ನೀರು ಕುದಿಯೋ ತನಕ ನಾವು ಬಿಡ್ಬೇಕು ರೀ ಇದನ್ನು.
ನೋಡಿರಿ, ಈಗೆಲ್ಲ ಹಾಕಿ ಉಪ್ಪೆಲ್ಲ ಹಾಕಿ ನೀರು ಕುದಿಲಿಕ್ಕೆ ಇಟ್ಟೀನಿ ರೀ. ಈಗ ನೋಡಿರಿ, ಕುದೀತಲ್ಲ. ಇದಕ್ಕೆ ನಾ ಏನು ಮಾಡ್ತೀನಿ, ಕಡ್ಲೆ ಹಿಟ್ಟು, ಇದು ಕಡ್ಲೆ ಹಿಟ್ಟು ಇರ್ತದಲ್ಲ ರೀ, ಅದನ್ನು ಉದುರ್ಸ್ಕೊಂತ ಕೈ ಆಡ್ಸ್ಕೊಂತ ಇರ್ಬೇಕು ರೀ. ಇದನ್ನು ಕಡ್ಲೆ ಹಿಟ್ಟನ್ನ ನೋಡಿರಿ, ಈ ಥರ ಹಿಂಗೆ ಕಡ್ಲೆ ಹಿಟ್ಟು ಉದುರ್ಸ್ಕೊಂತ ಇದನ್ನು ಕೈ ಆಡ್ಸ್ಕೊಂತ ಇರಬೇಕು. ಒಬ್ಬೊಬ್ಬರು ನಾ ಹೆಂಗೆ ಮಾಡ್ತಾರೆ ರೀ, ಈ ಕಡ್ಲೆ ಹಿಟ್ಟನ್ನ ತಣ್ಣೀರೊಳಗೆ ಕಲಸ್ಕೊಂಡು ಹಾಕ್ತಾರೆ, ಅದು ಹಾಕ್ತಾರೆ ಇಲ್ಲ ಅಂತಿಲ್ಲ. ಬಟ್ ಇದೊಂಥರ ಟೇಸ್ಟ್ ಬೇರೆ ರೀ. ಇದು ನಾವು ಹೆಂಗೆ ಮ್ಯಾಲೆ ಉದುರ್ಸಿ ಉದುರ್ಸಿ ಈ ಥರ ಗಂಟು ಗಂಟು ಬರುತ್ತಲ್ಲ, ಅದೊಂಥರ ಟೇಸ್ಟೇ ಬೇರೆ ರೀ ಇದು. ಅದಕ್ಕೆ ನಮ್ಮ ಮನ್ಯಾಗ ಸ್ವಲ್ಪ ನಮ್ಮ ಅತ್ತೆಯವ್ರು ಸಹ ಖಾಯಂ ಹಿಂಗೆ ಮಾಡಂತಾರೆ ರೀ. ಹಿಂಗೆ ಗಂಟು ಗಂಟು ಟೈಪ್ ಅದು ಹಿಂಗೆ ನಾವು ನೀರೊಳಗೆ ಕಲಸಿ ಹಾಕ್ಬಿಟ್ವಿ ಅಂದ್ರೆ ಅದೊಂಥರ ನೀರು ಟೈಪ್ ಆಗ್ಬಿಡ್ತದೆ ರೀ, ರುಚಿ ಅನ್ಸಂಗಿಲ್ಲ ರೀ. ಇದಾದ್ರೆ ಸ್ವಲ್ಪ ಚಪಾತಿಗೆ ರೊಟ್ಟಿಗೆ ಅದು ಹಚ್ಕೊಳ್ಳಿಕ್ಕೂ ರುಚಿ ಅನ್ನಿಸ್ತದೆ ರೀ ಇದು. ಅದಕ್ಕೆ ನಾ ಏನು ಮಾಡ್ತೀನಿ, ಮ್ಯಾಲೆ ಎಷ್ಟು ಬೇಕು ಅಷ್ಟೇ ಹಿಂಗೆ ಕಡ್ಲೆ ಹಿಟ್ಟನ್ನ ಹಿಂಗೆ ಉದುರ್ಸ್ಕೊಂತ ಉದುರ್ಸ್ಕೊಂತ ನಾನು ಕೈ ಆಡ್ಸ್ಕೊಂತ ಹೋಗ್ತೀನಿ ರೀ. ಭಾಳ ಚಲೋ ಆಗ್ತದೆ ರೀ ಇದು. ಅಷ್ಟೇನು ಗಂಟು ಉಳಿಯಂಗಿಲ್ಲ ರೀ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗ್ತದೆ. ಒಂದು ಸ್ವಲ್ಪ ಟ್ರೈ ಮಾಡಿರಿ ನೀವು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡ್ತೀವಿ ರೀ ನಾವು ಇದನ್ನು. ನೋಡಿರಿ, ಹಿಂಗಾತು ಈಗ ಇದು ಬಿಸಿ ಬಿಸಿಯಾದ ಜುಣಕ ರೆಡಿ ಆತ್ರಿ. ಇದಕ್ಕೊಂದು ಸ್ವಲ್ಪ ನಾವು ಕೊತ್ತಂಬರಿನ ಹಾಕಿಬಿಟ್ವಿ ಅಂದ್ರೆ ನಮ್ದು ಜುಣಕ ರೆಡಿ ಆದಂಗೆ ರೀ. ಇದನ್ನು ನೀವು ರೈಸ್ ಮೇಲಾದ್ರೂ ಹಾಕ್ಕೊಂಡು ತಿನ್ಬೋದು, ರೊಟ್ಟಿ ಚಪಾತಿಗಾರ ಹಾಕ್ಕೊಂಡು ತಿನ್ಬೋದು. ನೋಡಿರಿ ಫ್ರೆಂಡ್, ಹೆಂಗಾಗ್ಯದ, ಮಸ್ತಾಗ್ಯದ ರೀ, ಮಸ್ತ್ ರುಚಿನೂ ಅನ್ನಿಸ್ತದೆ. ಒಂದೊಂದು ಸಲ ನಮ್ಗೆ ಸಾಂಬಾರು ಮಾಡೋಕೆ ಬೇಜಾರಾಗ್ಯದಪ್ಪ ಅಂತಂದ್ರೆ ಇದನ್ನು ಮಾಡ್ಕೊಂಬಿಟ್ವಿ ಅಂದ್ರೆ ಚಲೋ ಆಗ್ತದೆ. ನಾವೀಗ ಸ್ವಲ್ಪ ಇದು ಹೆಂಗೆ ರೀ, ನಾವು ಎಷ್ಟು ಕುದೀತದೆ ಅಷ್ಟು ಗಟ್ಟಿನೂ ಆಗ್ತದೆ ರೀ. ನಮ್ಗೆ ಸ್ವಲ್ಪ ನೀರು ಬೇಕಂದ್ರೆ ಲಘು ಆರಿಸ್ಕೊಂಬಿಡ್ಬೇಕು ರೀ, ಗ್ಯಾಸ್ ಭಾಳ ಕುದಿಸ್ಬಾರ್ದು ಇದನ್ನು. ಇಷ್ಟೇ ರೀ. ಇಷ್ಟು ಮಾಡಿಬಿಟ್ರೆ ಜುಣ್ಕ ರೆಡಿ. ಭಾರಿ ಲಘು ಮಾಡುವಂಥ ರೆಸಿಪಿ ರೀ, ಮತ್ತು ಈಸಿಯಾಗಿ ಮಾಡುವಂಥ ರೆಸಿಪಿ ನೋಡಿರಿ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದು ಸ್ಪೆಷಲ್ ರೀ ಜುಣಕ.
ನೋಡಿ ಫ್ರೆಂಡ್, ಎಲ್ಲ ಅನ್ನದ ಜೊತೆಗೆ ನಾನು ಜುಣ್ಕ ಹಾಕ್ಕೊಂಡು ಉಣ್ಲಿಕತ್ತೀನಿ. ಹೆಂಗೆ ಅನ್ನಿಸ್ತು ಫ್ರೆಂಡ್ ವಿಡಿಯೋ? ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ಪ್ಲೀಸ್ ನೀವು ಒಂದು ಸಲ ಮಾಡ್ಕೊಂಡು ತಿನ್ನಿ, ಭಾರಿ ರುಚಿ ಇರತ್ತಿದು. Thank you for the watching my video, friends. Bye bye, support ಮಾಡಿ.